ಮಹಾವೀರ್ ಕಾಲೇಜಲ್ಲಿ ಡಿಜೆ ಆದದ್ದು ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ? ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಇದ್ರೆ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಅಂತ, ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಅಂತ, ನೀವು ನೀವು ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ. ಎಂತ ಕಮಿಷನರ್, ನಾನು ಹುಲಿ ಇಡೀ ಪಬ್ಲಿಕ್ ಅಲ್ಲಿ ಮಾಡ್ತೀನಿ. ಎಂತ ಆ ಪಾಲಿಟೆಕ್ನಿಕ್ ಅಲ್ಲಿ ಆ ಮಕ್ಕಳದ್ದು ಆಯುಧ ಪೂಜೆಗೆ ಒಂದು ಎರಡು ಗಂಟೆ ಡಿಜೆ ಉಂಟು.
ಸಣ್ಣದು.
ಮಾಡ್ಲಿ ಮಾಡ್ಲಿ ಮಾಡ್ಲಿ, ಮಕ್ಕಳು ಡಿಜೆ ಮಾಡೋದು ಮತ್ತೆ ವಯಸ್ಸ ಮುದುಕರು ಮಾಡುದು ಡಿಜೆ. ಈ ಕಾಲೇಜ್ ಒಳಗಡ್ರಿ ಎಂತ ಕಮಿಷನರ್, ನಾನು ಹುಲಿ ಇಡೀ ಪಬ್ಲಿಕ್ ಅಲ್ಲಿ ಮಾಡ್ತೀನಿ. ಎಂತ ಮಹಾವೀರ್ ಕಾಲೇಜಲ್ಲಿ ಡಿಜೆ ಆದದ್ದು ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ? ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಇದ್ರೆ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಅಂತ, ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಅಂತ, ನೀವು ನೀವು ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ.
ಹಗಲಲ್ಲಿ. ಹಗಲಲ್ಲಿ.
ಮತ್ತೆ ಆ ಪಾಲಿಟೆಕ್ನಿಕ್ ಅಲ್ಲಿ ಆ ಮಕ್ಕಳದ್ದು ಆಯುಧ ಪೂಜೆಗೆ ಒಂದು ಎರಡು ಗಂಟೆ ಡಿಜೆ ಉಂಟು.
ಸಣ್ಣದು.
ಮಾಡ್ಲಿ ಮಾಡ್ಲಿ ಮಾಡ್ಲಿ, ಮಕ್ಕಳು ಡಿಜೆ ಮಾಡೋದು ಮತ್ತೆ ವಯಸ್ಸ ಮುದುಕರು ಮಾಡುದು ಡಿಜೆ. ಈ ಕಾಲೇಜ್ ಒಳಗಡ್ರಿ ಎಂತ ಕಮಿಷನರ್, ನಾನು ಹುಲಿ ಇಡೀ ಪಬ್ಲಿಕ್ ಅಲ್ಲಿ ಮಾಡ್ತೀನಿ. ಎಂತ ಮಹಾವೀರ್ ಕಾಲೇಜಲ್ಲಿ ಡಿಜೆ ಆದದ್ದು ಕಮಿಷನರ್ಗೆ ಹೇಗೆ ಗೊತ್ತಾಗ್ತದೆ? ಅವರ ಕಾಲೇಜ್ ಕ್ಯಾಂಪಸ್ ಒಳಗಡೆ ಸ್ಟೂಡೆಂಟ್ಸ್ ಮಾಡ್ಲಿಲ್ಲ ಇದ್ರೆ ಮತ್ತೆ ಕಮಿಷನರ್ ಸ್ಟೂಡೆಂಟ್ ಇರುವಾಗ ಮಾಡ್ಲಿಲ್ಲ ಅಂತ, ಕಮಿಷನರ್ ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ ಅಂತ, ನೀವು ನೀವು ಸ್ಟೂಡೆಂಟ್ ಇರುವಾಗ ಡ್ಯಾನ್ಸ್ ಮಾಡಲಿಲ್ಲ.
ಹಗಲಲ್ಲಿ. ಹಗಲಲ್ಲಿ.
ಮತ್ತೆ.